ರಾತ್ರೋರಾತ್ರಿ ಪೊಲೀಸ್ ಠಾಣೆಯಿಂದ ಅಕ್ರಮವಾಗಿ ಪಡಿತರ ರಾಗಿ ತುಂಬಿದ ಲಾರಿಯನ್ನ ಬಿಡುಗಡೆಗೊಳಿಸಿದ ಹಿನ್ನೆಲೆಯಲ್ಲಿ ಕಾಣದ ಕೈಗಳ ಕೈವಾಡ ಆಗಿದೆ ಎಂದು ತಾಲೂಕಿನಲ್ಲಿ ಪಿಸುಮಾತು ಜೋರಾಗಿದೆ. ಹೌದು, ಜುಲೈ ಹದಿನೈದರಂದು ಕರವೇ ನೇತೃತ್ವದಲ್ಲಿ ಪರವಾನಗಿ ಇಲ್ಲದೆ ಸರ್ಕಾರಿ ಗೋದಾಮಿನಿಂದ ಅಕ್ರಮವಾಗಿ ಖಾಸಗಿ ಲಾರಿಗೆ ಸುಮಾರು ಇನ್ನೂರು ಟನ್ ರಾಗಿ ತುಂಬಿಸಿ ಲಾರಿಯನ್ನ ಪೊಲೀಸ್ ಠಾಣೆಗೆ ತಂದು ನಿಲ್ಲಿಸಿದ ಲಾರಿಯನ್ನ ಬಿಡುಗಡೆಗೊಳಿಸಿದರ ಹಿಂದೆ ಯಾವ ಉದ್ದೇಶವಿದೆ? ಒಂದು ವೇಳೆ ಅಕ್ರಮ ನಡೆದಿಲ್ಲವಾದರೆ ಪೊಲೀಸ್ ಠಾಣೆಗೆ ಲಾರಿ ಬರುವ ಅಗತ್ಯವಾದರೂ ಏನಿತ್ತು? ಅಧಿಕಾರಿಗಳು ಒಳಸಂಚಿಗೆ ಕಾಕಿ ಮರುಗಿದೆ. ಖಾಸಗಿ ಲಾರಿಗೆ ಪರವಾನಗಿ ಇಲ್ಲದೆ ಸುಮಾರು ಇನ್ನೂರು ಟನ್ ಪಡಿತರ ರಾಗಿ ತುಂಬಿದ ಲಾರಿ ಬೇರೆಡೆಗೆ ರವಾನಿಸಲು ಸಜ್ಜಾಗಿದ್ದ ಲಾರಿಗೆ ಕರವೇ ಪದಾಧಿಕಾರಿಗಳು ತಡೆದು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಆದರೆ ತಾಲೂಕು ಆಹಾರ ನಿರೀಕ್ಷಕರು ಹಾಗೂ ತಹಶೀಲ್ದಾರ್ ತಂಡ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಬೇಕಿತ್ತು. ಆದರೆ ಇದ್ಯಾವುದು ಮಾಡದೆ ಕೇವಲ ಎರಡು ದಿನ ಬಿಟ್ಟು ದಾಖಲೆಗಳನ್ನ ಸೃಷ್ಟಿಸಿಕೊಂಡು ನಂತರ ಪೊಲೀಸ್ ಠಾಣೆಗೆ ದಾಖಲೆ ಸಲ್ಲಿಸಿರುವುದು ಮೇಲ್ನೋಟಕ್ಕೆ ಅಕ್ರಮ ಎಂದು ಗೋಚರಿಸುತ್ತದೆ.
ಖಾಸಗಿ ವಾಹನದಲ್ಲಿ ಗಾಡಿ ತ- ರಾಗಿಯನ್ನು ತುಂಬ್ತಿದ್ರು. ಅದಕ್ಕೆ ಯಾವುದೇ ಒಂದು ಥರ ಸರ್ಕಾರದಿಂದ ಆದೇಶ ಆಗಿಲ್ಲ. ಆ ನಮಗೊಂದು ಮನವಿ ಬ- ನಮಗೆ ಒಂದು ಇನ್ಫಾರ್ಮೇಷನ್ ಬಂತು, ಹಿಂಗೆ ಗಾಡಿ ತುಂಬ್ತಿದಾರಂತ. ಬಂದು ಗಾಡಿ ಅಡ್ಡ ಹಾಕಿದ್ವಿ. ಅವರು ಆ ರಾಗಿಯನ್ನು ಅನ್ಲೋಡ್ ಮಾಡಕ್ಕೆ ಹೋದ್ರು, ನಾವು ತಡೆದು ಗಾಡಿಯನ್ನು ನಿಲ್ಲಿಸಿದ್ವಿ. ಅವರಿಂದ ಡಿ ಎಂ ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕಾಯ್ತಾ ಇದ್ವಿ. ಅದೇನಂತ ಮುಂದಿನ ದಿನ ನಾವು ಕೇಸ್ ಆಗಲೇಬೇಕಾದ್ರು, ಇಲ್ಲದಿದ್ದರೆ ನಾವು ಹೋರಾಟ ಮಾಡೋದಂತ ಖಚಿತ.
ಒಂದು ವೇಳೆ ಪರವಾನಗಿ ಪಡೆದಿದ್ದರೆ ಸರ್ಕಾರಿ ಗೋದಾಮಿನಿಂದ ಪೊಲೀಸ್ ಠಾಣೆಗೆ ಲಾರಿ ಬರುವ ಅಗತ್ಯವಾದರೂ ಏನಿತ್ತು ಎಂಬುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಇನ್ನಾದರೂ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ಮೂಲಕ ಬಡತನ ರೇಖೆಗಿಂತ ಕೆಳಗಿರುವ ಬಡಜನರಿಗೆ ಸರ್ಕಾರದ ಸೌಲಭ್ಯ ಸಿಗುವಂತೆ ಅಕ್ರಮ ಪಡಿತರ ರವಾನೆಗೆ ಕಡಿವಾಣ ಹಾಕಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿತ್ತು.